ಸ್ನೇಹಿತರೆ, Kantara chapter one trailer launch ಆಗುತ್ತಿದ್ದಂತೆಯೇ ಕೆಲವೊಂದು ಚರ್ಚೆಗಳು ಶುರುವಾಗಿವೆ. ಅವುಗಳಲ್ಲಿ ಮುಖ್ಯವಾದುದು ತುಳುನಾಡಿನ ಸೃಷ್ಟಿಕರ್ತ ಯಾರು ಎಂಬ ಪ್ರಶ್ನೆ. ಕೆಲವರು ತುಳುನಾಡು ಪರಶುರಾಮನ ಸೃಷ್ಟಿ ಎಂದು ಹೇಳಿದರೆ, ಇನ್ನು ಕೆಲವರು ತುಳುನಾಡು ಬೆರ್ಮೆರ ಸೃಷ್ಟಿ ಎಂದಿದ್ದಾರೆ. ಕಾಂತಾರ ಚಿತ್ರದ ನಿರ್ದೇಶಕ ರಿಷಬ್ ಶೆಟ್ಟಿಯವರು ಕೂಡ ತಾನು ಎರಡೂ ವಿಚಾರಧಾರೆಗಳಲ್ಲಿ ನಂಬಿಕೆ ಇಟ್ಟುಕೊಂಡಿರುವುದಾಗಿ ಹೇಳುತ್ತಾರೆ. ಹಾಗಾದರೆ ವಾಸ್ತವ ಏನು ಎಂಬುದನ್ನು ಇತಿಹಾಸ, ನಂಬಿಕೆ ಮತ್ತು ವಿಜ್ಞಾನದ ಆಧಾರದ ಮೇಲೆ ತಿಳಿಯಲು ಪ್ರಯತ್ನಿಸೋಣ. ಸ್ನೇಹಿತರೆ, ತುಳುನಾಡು, ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಇವೆಲ್ಲ ಮೊದಲಿನಿಂದಲೂ ದ್ರಾವಿಡ ಸಂಸ್ಕೃತಿಯ ಕೇಂದ್ರ. ಈ ಪ್ರದೇಶಗಳಲ್ಲಿ ವೈದಿಕ ಸಂಸ್ಕೃತಿಯು ಪ್ರವೇಶವಾಗಲು ಬಹಳಷ್ಟು ಸಮಯ ತಗುಲಿತ್ತು. ವೈದಿಕ ಸಂಸ್ಕೃತಿಯು ಇಲ್ಲಿಗೆ ತಲುಪುವುದಕ್ಕೆ ಮೊದಲು ಇಲ್ಲಿನ ಜನರು ಪ್ರಕೃತಿ ಆರಾಧಕರಾಗಿದ್ದರು. ಇಲ್ಲಿ ಜನರು ಕೃಷಿ, ಅರಣ್ಯ, ಮೀನುಗಾರಿಕೆ ಇತ್ಯಾದಿ ಉದ್ಯೋಗಗಳಲ್ಲಿ ತೊಡಗಿಸಿಕೊಂಡವರೇ ಹೆಚ್ಚು. ಇವರ ಜೀವನಕ್ಕೆ ನಿಕಟ ಸಂಬಂಧ ಹೊಂದಿದ್ದ ನೈಸರ್ಗಿಕ ಶಕ್ತಿಗಳು, ಪಿತೃಗಳು, ನಾಯಕರು, ಧೀರರು ದೈವವಾಗಿ ಆರಾಧಿಸಲ್ಪಟ್ಟವರಾಗಿದ್ದರು. ಬ್ರಾಹ್ಮಣಿಕ ವೈದಿಕ ದೇವರುಗಳ ನಂಬಿಕೆಗಿಂತ ಮೊದಲೇ ಇಲ್ಲಿನ ಜನ ಪ್ರಕೃತಿ ಆರಾಧಕರಾಗಿದ್ದರು ಎನ್ನಲಾಗುತ್ತದೆ. ಇನ್ನು ತುಳುನಾಡಿನ ಸೃಷ್ಟಿಯ ವಿಚಾರಕ್ಕೆ ಬಂದರೆ ಪೌರಾಣಿಕ ಮತ್ತು ಜಾನಪದ ಆಧಾರದಲ್ಲಿ ತುಳುವಾಗಿ ಪರಶುರಾಮ ಮತ್ತು ಬೆರ್ಮೆರ್ ಈ ಎರಡು ಹೆಸರು ಕೇಳಿಬರುತ್ತದೆ. ಬೆರ್ಮೆರ್ ಯಾರು? ಬೆರ್ಮೆರ್ ಅಥವಾ ಬ್ರಹ್ಮರ ದೈವ ತುಳುನಾಡಿನ ದೈವ ಸಂಸ್ಕೃತಿಯಲ್ಲಿ ಮೂಲ ದೈವ ಎಂದು ಪರಿಗಣಿಸಲ್ಪಡಲಾಗಿದೆ. ಮೂಲ ಹೆಸರು ಬೆರ್ಮೆರ್ ಎಂದಾಗಿದ್ದು, ಬ್ರಹ್ಮರ ದೈವ ಅಥವಾ ಬ್ರಹ್ಮದೇವರ ಹೆಸರು ಕಾಲಾನಂತರದಲ್ಲಿ ಸೇರಿಸಿಕೊಳ್ಳಲಾಗಿದೆ. ಸ್ನೇಹಿತರೆ, ಬ್ರಹ್ಮದೇವರು ಬ್ರಾಹ್ಮಣಿಕ ವೈದಿಕ ಸಂಸ್ಕೃತಿಯಲ್ಲಿ ಬರುವ ಹೆಸರು. ಆದರೆ ತುಳುನಾಡಿನ ದೈವಗಳಿಗೂ ವೈದಿಕ ದೇವರುಗಳಿಗೂ ಯಾವುದೇ ಸಂಬಂಧವಿಲ್ಲ. ಹೌದು, ತುಳುನಾಡಿನ ದೈವಗಳು ಶಿವದೇವರ ಗಣಗಳು ಎಂಬ ಮಾತಿದೆ. ಆದರೆ ಇದು ಖಂಡಿತ ತಪ್ಪು. ನಾವು ಮೊದಲೇ ಹೇಳಿದಂತೆ ವೈದಿಕ ಸಂಪ್ರದಾಯಗಳು ಇಲ್ಲಿ ಬೇರೂರುವ ಮೊದಲೇ ಇಲ್ಲಿನ ಮೂಲ ನಿವಾಸಿಗಳು ಪ್ರಕೃತಿ ಆರಾಧಕರಾಗಿದ್ದರು. ಮೊದಲಿನಿಂದಲೂ ಇಲ್ಲಿರುವ ದೈವಗಳಲ್ಲಿ ತಳವರ್ಗದ ದೈವಗಳೇ ಇದ್ದವು. ಇವರೆಲ್ಲ ಭೂಮಿಯಲ್ಲಿ ವ್ಯಕ್ತಿಯಾಗಿದ್ದುಕೊಂಡು ಶಕ್ತಿಗಳಾಗಿ ಜನರ ನಂಬಿಕೆಯಲ್ಲಿ ಬೇರೂರಿದವರು. ಈ ಉತ್ತಮ ವ್ಯಕ್ತಿಗಳು ಕೂಡ ಪ್ರಕೃತಿ ಆರಾಧನೆಯಲ್ಲಿ ನಂಬಿಕೆಯನ್ನಿರಿಸಿ ಬೆರ್ಮೆರ್ ಎಂಬ ಶಕ್ತಿಯನ್ನು ಪೂಜನೀಯ ಎಂದೆನಿಸಿಕೊಂಡವರು. ಕಾಲಕ್ರಮೇಣ ಇವರ ಕಾಲಘಟ್ಟದಲ್ಲಿ ಮೇಲ್ವರ್ಗದವರ ದೌರ್ಜನ್ಯ, ಅಸಮಾನತೆಯ ವಿರುದ್ಧ ಹೋರಾಡಿದ ವ್ಯಕ್ತಿಗಳೇ ಈ ಉತ್ತಮರು. ಕೊರಗಜ್ಜ, ಕೋಟಿ ಚೆನ್ನಯ್ಯ, ಬಬ್ಬುಸ್ವಾಮಿ, ಕಲ್ಕುಡ, ಅಣ್ಣಪ್ಪ ಸ್ವಾಮಿ ಇವರೆಲ್ಲ ಸಾಮಾಜಿಕ ದೌರ್ಜನ್ಯ ವಿರುದ್ಧ ಹೋರಾಡಿದವರು. ಕತೆಗಳಲ್ಲಿ ಇವರೆಲ್ಲ ಮಾಯವಾದರು, ಲಿಂಗವಾದರು ಎಂದು ಹೇಳಲಾಗಿದೆ. ವಾಸ್ತವದಲ್ಲಿ ಇವರೆಲ್ಲ ಮಾಯವಾದವರಲ್ಲ, ಹತ್ಯೆಯಾದವರು.
ಇವರ ಅಗಲುವಿಕೆಯ ಬಳಿಕ ಜನರಲ್ಲಿ ಇವರ ಬಗ್ಗೆ ಇದ್ದ ಸಕಾರಾತ್ಮಕ ಶಕ್ತಿ ಚೈತನ್ಯವಾಗಿ ಹೊರಹೊಮ್ಮುತ್ತದೆ. ಇದೇ ಸಕಾರಾತ್ಮಕ ಶಕ್ತಿ ಕಾಲಕ್ರಮೇಣ ವೈದಿಕ ಸಂಪ್ರದಾಯ ಆಚರಣೆಗಳ ಜತೆ ಬೆಸೆದುಕೊಂಡು ಬಿಡುತ್ತದೆ. ಇವೆಲ್ಲ ದೈವಗಳಿಗೆ, ನಂಬಿಕೆಗಳಿಗೆ ಮೂಲ ಬೆರ್ಮೆರ್ ಎಂದು ಹೇಳಲಾಗುತ್ತದೆ. ಮೊದಲೇ ಹೇಳಿದಂತೆ ಬೆರ್ಮೆರನ್ನು ತುಳುನಾಡಿನ ಮೂಲ ದೈವ ಎಂದು ಪರಿಗಣಿಸಲ್ಪಡಲಾಗಿದೆ. ಕೆಲ ಉಲ್ಲೇಖಗಳ ಪ್ರಕಾರ ತುಳುನಾಡಿನಲ್ಲಿ ಇದ್ದ ಒಬ್ಬ ರಾಜನೇ ಬೆರ್ಮೆರ್ ಆಗಿದ್ದರು ಎಂದು ಹೇಳಲಾಗುತ್ತದೆ. ಇನ್ನೊಂದು ಮೂಲದ ಪ್ರಕಾರ ಒಂದು ಗ್ರಾಮದಲ್ಲಿ ಶಾಪಗಳು, ಕಷ್ಟಗಳು, ಬರಗಾಲ ಮುಂತಾದವು ಬಂದಾಗ ಸ್ಥಳೀಯರು ಭೂಮಿಗೆ ಬಲಿ ಕೊಡಲು ತೀರ್ಮಾನಿಸುತ್ತಾರೆ. ಈ ಬಲಿಯಿಂದ ಹುಟ್ಟಿದ ಶಕ್ತಿಯೇ ಬೆರ್ಮೆರ್, ಅಂದರೆ ಮಣ್ಣಿನ ಕಾವಲುಗಾರ ದೈವ ಎಂದು ಹೇಳಲಾಗುತ್ತದೆ. ಇನ್ನು ಕೆಲವು ಕಥೆಗಳ ಪ್ರಕಾರ ಇಲ್ಲಿನ ದಮನಿತರ ಶೋಷಣೆ, ದೌರ್ಜನ್ಯವನ್ನು ಖಂಡಿಸಿದ ಸ್ಥಳೀಯರ ಪಾಲಿಗೆ ಬೆಳಕಾದ ವ್ಯಕ್ತಿಯೇ ಬೆರ್ಮೆರ್ ಎಂದಿದೆ. ಏನೇ ಹೇಳಿದರೂ ತುಳುನಾಡಿನ ಮೂಲ ದೈವ ಬೆರ್ಮೆರ್ ಎಂಬುದನ್ನು ಒಪ್ಪಿಕೊಳ್ಳಲೇಬೇಕು. ತುಳುನಾಡಿನ ಜಾನಪದ ಪಾಡ್ದನಗಳಲ್ಲಿಯೂ ಬೆರ್ಮೆರ್ ಉಲ್ಲೇಖ ಎಲ್ಲ ಕಡೆ ಕಂಡುಬರುತ್ತದೆ. ಹಾಗೆಯೇ ತುಳುನಾಡಿನ ಎಲ್ಲ ಜಾತಿ ಜನಾಂಗದವರು ಆರಾಧಿಸುವ ದೇವರೇ ಬೆರ್ಮೆರ್. ಹಾಗಾದರೆ ಪರಶುರಾಮ ಯಾರು? ತುಳುನಾಡಿಗೂ ಪರಶುರಾಮನಿಗೂ ಏನು ಸಂಬಂಧ? ಸ್ನೇಹಿತರೆ, ಮುಂದುವರೆದ ಕಾಲಘಟ್ಟದಲ್ಲಿ ಉತ್ತರದಿಂದ ದಕ್ಷಿಣದತ್ತ ವೈದಿಕ ಸಂಸ್ಕೃತಿ ವ್ಯಾಪಕವಾಗಿ ಹರಡುತ್ತದೆ. ಇದರ ಪರಿಣಾಮವೇ ತುಳುನಾಡನ್ನು ಪರಶುರಾಮನ ಸೃಷ್ಟಿ ಎನ್ನಲಾಗಿತ್ತು. ತುಳುನಾಡು ಪರಶುರಾಮನ ಸೃಷ್ಟಿ ಅನ್ನೋದು ಸಂಪೂರ್ಣ ಪೌರಾಣಿಕ ಕಲ್ಪನೆ. ಇತಿಹಾಸಕ್ಕೆ, ಪುರಾತತ್ವಕ್ಕೆ, ಜನಪದ ಪರಂಪರೆಗೆ ಯಾವುದೇ ಆಧಾರವಿಲ್ಲ. ಸ್ನೇಹಿತರೆ, ಪರಶುರಾಮನು ಯಾವ ದೈವಕ್ಕೂ ಮೂಲವಲ್ಲ. ಆದರೆ ಬೆರ್ಮೆರ್ ಸ್ಥಳೀಯ ಜನರ ಜೀವನ ಅನುಭವದಿಂದ ಹುಟ್ಟಿದ ದೈವವಾಗಿದೆ. ತನ್ನ ತಾಯಿಯನ್ನು ಕೊಂದವನು, ಕ್ಷತ್ರಿಯರನ್ನು ಇಪ್ಪತ್ತೊಂದು ಸಲ ಭೂಮಿಯಿಂದ ಸಂಹರಿಸಿದವನು ಹೇಗೆ ತುಳುನಾಡಿನ ಸೃಷ್ಟಿಕರ್ತನಾಗಲು ಸಾಧ್ಯ ಎಂದು ಕೆಲವರು ಹೇಳುತ್ತಾರೆ. ಹಾಗೆಯೇ ಪರಶುರಾಮನ ಕಥೆಗಳನ್ನು ಬ್ರಾಹ್ಮಣಿಕ ಪುರಾಣಗಳು ನಂತರ ಸೇರಿಸಿವೆ. ಹೀಗೆ ಮಾಡುವುದರಿಂದ ಸ್ಥಳೀಯ ದೈವ ಸಂಸ್ಕೃತಿಯನ್ನು ವೈದಿಕ ಕಥೆಗಳಿಗೆ ಕಟ್ಟಿಹಾಕುವ ಪ್ರಯತ್ನವೆಂಬ ಅಭಿಪ್ರಾಯ ಕೂಡ ಹಲವರಲ್ಲಿದೆ. ಆದರೆ ತಳ ಸಮುದಾಯದ ದೈವವಾಗಿದ್ದ ಬೆರ್ಮೆರ್ ಅನ್ಯಾಯದ ವಿರುದ್ಧ ಹೋರಾಡಿದ ದೈವ, ಸತ್ಯಕ್ಕೆ ಬೆಂಬಲ ನೀಡುವ ದೈವ ಎಂದು ಕೂಡ ಹಲವಾರು ಕಡೆ ಉಲ್ಲೇಖವಿದೆ. ಸ್ನೇಹಿತರೆ, ತುಳುನಾಡಿನ ನಮ್ಮ ನೆಲ ಪರಶುರಾಮನ ಸೃಷ್ಟಿಯಲ್ಲ, ನಮ್ಮ ಬೆರ್ಮೆರ್ನ ಆಶೀರ್ವಾದವನ್ನು ಪಡೆದ ಭೂಮಿಯೇ ಈ ತುಳುನಾಡು. ಬಹುಶಃ ರಿಷಬ್ ಶೆಟ್ಟಿ ಈ ಚಿತ್ರದಲ್ಲಿ ಮಣ್ಣು ನೆಲದ ಪವಿತ್ರತೆಯನ್ನು ಸಾರುವ ಬೆರ್ಮೆರ್ನ ಕಥೆಯನ್ನೇ ಸ್ಫೂರ್ತಿಯಾಗಿ ಪಡೆದಿರಲು ಕೂಡ ಸಾಧ್ಯವಿದೆ. ಸ್ನೇಹಿತರೆ, ಇದು ಪೌರಾಣಿಕ ಮತ್ತು ತುಳುನಾಡಿನ ಜಾನಪದ ಆಧಾರದಲ್ಲಿ ತುಳುನಾಡಿನ ಸೃಷ್ಟಿಯಾದರೆ, ಇದನ್ನೇ ವೈಜ್ಞಾನಿಕವಾಗಿ ನೋಡುವುದಾದರೆ ಅದು ತುಂಬ ವಿಭಿನ್ನವಾಗಿದೆ. ಹೌದು, ತುಳುನಾಡು ಎರಡೂವರೆ ಬಿಲಿಯನ್ ವರ್ಷ ಹಳೆಯ ಪಶ್ಚಿಮ ಘಟ್ಟದ ಭಾಗ.
ಪುರಾತತ್ವ ಸಾಕ್ಷಿ, ಕಲ್ಲಿನ ಶಿಲಾಶಾಸನ, ಇಲ್ಲಿ ಸಿಕ್ಕ ಬೌದ್ಧ ಕುರುಹುಗಳು ಇದನ್ನು ಸಾಬೀತುಪಡಿಸುತ್ತವೆ. ಸ್ನೇಹಿತರೆ, ವಿಜ್ಞಾನವು ತುಳುನಾಡು ಒಂದು ಪ್ರಕೃತಿ ಸೃಷ್ಟಿ ಎಂದು ಹೇಳುತ್ತದೆ. ಈ ಪ್ರದೇಶದ ಶಿಲೆಗಳು ಮೊದಲೇ ಹೇಳಿದಂತೆ ಎರಡೂವರೆ ಬಿಲಿಯನ್ ವರ್ಷ ಹಿಂದಿನ ಆರ್ಕಿಯನ್ ಕಾಲಘಟ್ಟದವು. ಈ ಭೂಮಿಯ ರಚನೆ ಟೆಕ್ಟಾನಿಕ್ ಪ್ರಕ್ರಿಯೆ ಮೂಲಕ ಆಗಿದೆ. ಸಮುದ್ರವನ್ನು ತಳ್ಳಿ ಅಥವಾ ಹಿಂದಕ್ಕೆ ಹೋಗಿ ಭೂಮಿ ಇಟ್ಟಂತಹ ವೈಜ್ಞಾನಿಕ ಸಾಕ್ಷ್ಯ ಇಲ್ಲ. ಪಶ್ಚಿಮ ಘಟ್ಟಗಳನ್ನು ಯುನೆಸ್ಕೋ ವಿಶ್ವ ನೈಸರ್ಗಿಕ ಹೆರಿಟೇಜ್ ಸ್ಥಳಗಳಲ್ಲೊಂದು ಎಂದು ಗುರುತಿಸಿದೆ. ಇದು ಭೂಮಿಯ ಅತಿ ಹಳೆಯ ಪರ್ವತ ಶ್ರೇಣಿಗಳಲ್ಲಿ ಒಂದು. ಸ್ನೇಹಿತರೆ, ತುಳುನಾಡಿನಲ್ಲಿ ಕಂಡುಬರುವ ಮಂಗಳೂರು, ಬಂಟ್ವಾಳ, ಉಡುಪಿ, ಕಾರ್ಕಳ, ಮೂಡಬಿದ್ರೆ ಮೊದಲಾದ ಪ್ರದೇಶಗಳಲ್ಲಿ ಬೌದ್ಧ ಜೈನ ಸ್ಮಾರಕಗಳು, ಕಲ್ಲಿನ ಶಿಲಾಶಾಸನಗಳು, ಕಡುಬಿಗುದ್ದೆಗಳು ಅಂದರೆ ಮೆಗಾಲಿಥಿಕ್ ಬರಿಯಲ್ ಸೈಟ್ಗಳು ಕಂಡುಬಂದಿವೆ. ಇನ್ನು ಪರಿಸರ ಮತ್ತು ಸಮುದ್ರದ ಸಾಕ್ಷ್ಯಗಳನ್ನು ತೆಗೆದುಕೊಂಡರೆ ತುಳುನಾಡಿನ ಸಮುದ್ರ ತೀರದಲ್ಲಿ ನಡೆಯುವ ಬದಲಾವಣೆಗಳು, ಟೈಡಲ್ ಆಕ್ಷನ್, ಸಮುದ್ರ ಮಟ್ಟ ಏರಿಳಿತ, ಎರೋಷನ್ ಮತ್ತು ಸೆಡಿಮೆಂಟೇಷನ್ಗಳ ಕಾರಣದಿಂದಲೇ ಆಗಿದೆ. ಉದಾಹರಣೆಗೆ ಉಡುಪಿ, ಮಂಗಳೂರು ಸಮುದ್ರ ತೀರದಲ್ಲಿ ಭೂಮಿಯ ಹಿನ್ನಡೆ ಅಂದರೆ ಸಿ ಎರೋಷನ್ ಇರುವುದು ವಿಜ್ಞಾನದಿಂದ ಸಾಬೀತಾಗಿದೆ. ಇದು ಪೌರಾಣಿಕ ಶಕ್ತಿಯ ಅಥವಾ ಜಾನಪದ ವ್ಯಕ್ತಿಯ ಕೆಲಸವಲ್ಲ. ಸ್ನೇಹಿತರೆ, ವೈಜ್ಞಾನಿಕವಾಗಿ ಕೊನೆಯ ವ್ಯಾಖ್ಯಾನವೇನೆಂದರೆ ತುಳುನಾಡು ಪರಶುರಾಮ ಅಥವಾ ಬೆರ್ಮೆರ್ ಸೃಷ್ಟಿ ಮಾಡಿದ ಭೂಮಿಯಲ್ಲ, ಅದು ಲಕ್ಷಾಂತರ ಬಿಲಿಯನ್ ವರ್ಷಗಳ ಭೂಗರ್ಭ ಶಾಸ್ತ್ರೀಯ ಪ್ರಕ್ರಿಯೆಯಿಂದ ನಿರ್ಮಿತವಾದ ಪಶ್ಚಿಮ ಘಟ್ಟಗಳ ಭಾಗವಾಗಿದೆ. ಪರಶುರಾಮ ಬೆರ್ಮೆರ್ ಕತೆಗಳು ಕೇವಲ ಪುರಾಣ ಮತ್ತು ಸ್ಥಳೀಯ ಜನಪದ ನಂಬಿಕೆಗಳು, ವಿಜ್ಞಾನಕ್ಕೆ ಸಂಬಂಧವಿಲ್ಲ. ಸ್ನೇಹಿತರೆ, ಕೊನೆಯದಾಗಿ ಹೇಳುವುದಾದರೆ ನಂಬಿಕೆಯ ವಿಚಾರದಲ್ಲಿ ಈ ತುಳುನಾಡಿನ ಮಣ್ಣಿನಲ್ಲಿ ಬದುಕಿದ್ದ ದಮನಿತರ ಧ್ವನಿಯಾಗಿ ಅನ್ಯಾಯ ಅಸಮಾನತೆಯ ವಿರುದ್ಧ ಹೋರಾಡಿ ಎಲ್ಲ ದೈವಗಳಿಗೂ ಮೂಲವಾಗಿರುವ ಬೆರ್ಮೆರನ್ನು ನಾವು ನಂಬಿಕೆಯ ವಿಚಾರದಲ್ಲಿ ತುಳುನಾಡಿನ ಸೃಷ್ಟಿಕರ್ತ ಎನ್ನಬಹುದು. ಆದರೆ ತುಳುನಾಡಿಗೆ ಸಂಬಂಧವೇ ಇರದ ಯಾವುದೇ ತುಳು ಜಾನಪದ ಪಾಡ್ದನವಾಗಲಿ, ಕತೆಗಳಾಗಲಿ, ಗಾದೆಗಳಾಗಲಿ, ಭೂತ ಕೋಲ ಸಂಪ್ರದಾಯಗಳಲ್ಲಿರದ ಪರಶುರಾಮನನ್ನು ತುಳುನಾಡಿನ ಸೃಷ್ಟಿಕರ್ತ ಎಂದು ನಾವೆಲ್ಲ ತಿಳಿದುಕೊಂಡಿದ್ದೇವೆ. ಇದು ಖಂಡಿತ ನಿಜವಲ್ಲ. ಸ್ನೇಹಿತರೆ, ಕಾಂತಾರ ಚಿತ್ರದ ವಿಚಾರಧಾರೆಯಡಿಯಲ್ಲಿ ಚರ್ಚೆಗೆ ಒಳಗಾದ ವಿಷಯಗಳನ್ನು ನಾವು ಇತಿಹಾಸ, ನಂಬಿಕೆ ಮತ್ತು ವೈಜ್ಞಾನಿಕವಾಗಿ ನಿಮ್ಮ ಮುಂದಿಟ್ಟಿದ್ದೇವೆ. ಇನ್ನು ಚಿತ್ರವು ಯಾವ ರೀತಿಯಲ್ಲಿದೆ ಎಂಬುದು ಚಿತ್ರ ತೆರೆಕಂಡ ಬಳಿಕವೇ ನಮಗೆ ಗೊತ್ತಾಗಬೇಕಿದೆ. ಇಲ್ಲಿಗೆ ಈ ವಿಡಿಯೋ ಕೊನೆಯಾಗಲಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.